ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.
ಪಾಕಿಸ್ತಾನವು ಅಮೆರಿಕದಿಂದ ಅತ್ಯಾಧುನಿಕ ಏರ್ ಟು ಏರ್ ಕ್ಷಿಪಣಿಗಳು A I M one twenty ಆಮರಾಮ್ಗಳನ್ನು ಪಡೆಯುವ ಸಾಧ್ಯತೆ ಇದೆ ಎಂದು ವರದಿಗಳು ಹೇಳುತ್ತಿವೆ. ಇತ್ತೀಚೆಗೆ ಅಮೆರಿಕಾದ ಡಿಪಾರ್ಟ್ಮೆಂಟ್ ಆಫ್ ವಾರ್, ಹಿಂದೆ ಡಿಪಾರ್ಟ್ಮೆಂಟ್ ಆಫ್ ಡಿಫೆನ್ಸ್ ಎಂದು ಕರೆಯಲ್ಪಡುತ್ತಿದ್ದ ಇಲಾಖೆ ಹೊರಡಿಸಿದ ಅಧಿಸೂಚನೆಯಲ್ಲಿ ಪಾಕಿಸ್ತಾನ ಸೇರಿದಂತೆ ಹಲವಾರು ರಾಷ್ಟ್ರಗಳಿಗೆ A I M one twenty ಕ್ಷಿಪಣಿಗಳನ್ನು ನೀಡುವ ಪಟ್ಟಿ ಪ್ರಕಟವಾಗಿದೆ. ಈ ಕ್ಷಿಪಣಿಗಳನ್ನು ಅಮೆರಿಕಾದ ರೇಥಿಯನ್ ಕಂಪನಿ ನಿರ್ಮಿಸುತ್ತಿದೆ. ಹಿಂದಿನ ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಸುಮಾರು ನಲವತ್ತೊಂದು ಪಾಯಿಂಟ್ ಆರು ಮಿಲಿಯನ್ ಡಾಲರ್ ಮೌಲ್ಯದ ಹೊಸ ತಿದ್ದುಪಡಿ ಒಪ್ಪಂದವನ್ನು ಪಡೆದಿದೆ ಎಂದು ಆ ಅಧಿಸೂಚನೆಯಲ್ಲಿ ಹೇಳಲಾಗಿದೆ. ಈ ಹೊಸ ಒಪ್ಪಂದದ ಒಟ್ಟು ಮೌಲ್ಯ ಈಗ ಎರಡು ಪಾಯಿಂಟ್ ಐವತ್ತೊಂದು ಬಿಲಿಯನ್ ಡಾಲರ್ಗಳನ್ನು ಕೂಡ ದಾಟಿದೆ. ಈ ಯೋಜನೆಯಡಿ ಪಾಕಿಸ್ತಾನ ಸೇರಿದಂತೆ U K, Poland, Germany, Australia, Japan, Saudi Arabia ಹಾಗೂ ಟರ್ಕಿಯಂತಹ ಮುಂತಾದ ರಾಷ್ಟ್ರಗಳಿಗೆ ಕ್ಷಿಪಣಿಗಳನ್ನು ಪೂರೈಕೆ ಮಾಡಲಾಗುತ್ತಿದೆ. ಈ ಕೆಲಸವನ್ನು ಎರಡು ಸಾವಿರದ ಮೂವತ್ತರ ಮೇ ಅಂತ್ಯದೊಳಗೆ ಪೂರ್ಣಗೊಳಿಸುವ ಯೋಜನೆ ಇದೆ. ಪಾಕಿಸ್ತಾನಕ್ಕೆ ಎಷ್ಟು ಸಂಖ್ಯೆಯಲ್ಲಿ A I M one twenty ಕ್ಷಿಪಣಿಗಳು ಸಿಗುತ್ತವೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಈ ಸುದ್ದಿ ಪಾಕಿಸ್ತಾನ ವಾಯುಪಡೆಯ ಎಫ್ ಸಿಕ್ಸ್ಟೀನ್ ಯುದ್ಧವಿಮಾನಗಳ ಅಪ್ಗ್ರೇಡ್ ಸಾಧ್ಯತೆಗಳ ಬಗ್ಗೆ ಊಹಾಪೋಹಗಳಿಗೆ ಕಾರಣವಾಗಿದೆ. ಈ ಕ್ಷಿಪಣಿಗಳು ಪಾಕಿಸ್ತಾನದ ಎಫ್ ಸಿಕ್ಸ್ಟೀನ್ ವಿಮಾನಗಳಿಗಷ್ಟೇ ಹೊಂದಿಕೊಳ್ಳುವಂತಿದೆ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಭಾರತ ಪಾಕಿಸ್ತಾನ ವಾಯು ಯುದ್ಧದಲ್ಲಿ ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ಅಭಿನಂದನ್ ವರ್ತಮಾನ್ ಅವರ ಮಿಗ್ ಟ್ವೆಂಟಿ ಒನ್ ವಿಮಾನವನ್ನು ಪತನಗೊಳಿಸಲು ಬಳಸಲಾಗಿತ್ತು ಎಂದು ವರದಿಗಳು ಸೂಚಿಸುತ್ತವೆ. ಅಮೆರಿಕಾದ ಈ ಒಪ್ಪಂದವು U K, Poland, Pakistan, Germany, Finland, Australia, Romania, Qatar, Oman, Korea, Greece, Switzerland, Portugal, Singapore, Netherland, Japan, Denmark, Canada, Belgium, Bahrain, Saudi Arabia, Italy, Norway, Spain, Kuwait, Sweden, Taiwan, Israel, Bulgaria, Hungary ಮತ್ತು ಟರ್ಕಿ ಸೇರಿದಂತೆ ಹಲವು ರಾಷ್ಟ್ರಗಳಿಗೆ ಕ್ಷಿಪಣಿಗಳ ಪೂರೈಕೆಯನ್ನು ಒಳಗೊಂಡಿದೆ ಎಂದು ಪ್ರಕಟಣೆಯಲ್ಲಿ ಉಲ್ಲೇಖಿಸಲಾಗಿದೆ. ಈ ವರ್ಷ ಜುಲೈನಲ್ಲಿ ಪಾಕಿಸ್ತಾನ ವಾಯುಪಡೆಯ ಮುಖ್ಯಸ್ಥರಾದ ಜಾಹೀರ್ ಅಹಮದ್ ಬಾಬರ್ ಅಮೆರಿಕಾದ ಸ್ಟೇಟ್ ಡಿಪಾರ್ಟ್ಮೆಂಟ್ಗೆ ಭೇಟಿ ನೀಡಿದ್ದರು.
ಇದು ಅಮೆರಿಕ ಮತ್ತು ಪಾಕಿಸ್ತಾನ ನಡುವಿನ ರಕ್ಷಣಾ ಸಹಕಾರ ಮತ್ತೊಮ್ಮೆ ಬಲವಾಗುತ್ತಿರುವುದಕ್ಕೆ ಮತ್ತೊಂದು ಸೂಚನೆ ಎಂದು ಕಾಣಲಾಗಿದೆ. ರಕ್ಷಣಾ ವಿಶ್ಲೇಷಣಾ ವೆಬ್ಸೈಟ್ ಕ್ವಾ ವರದಿ ಪ್ರಕಾರ A I M one twenty C B ಕ್ಷಿಪಣಿ ಅಮೆರಿಕದ ಅತ್ಯಾಧುನಿಕ A I M one twenty D ಮಾದರಿಯ ರಫ್ತು ಆವೃತ್ತಿಯಾಗಿದೆ. ಪಾಕಿಸ್ತಾನ ಈಗಾಗಲೇ ಹಳೆಯ ಸಿ ಫೈವ್ ಮಾದರಿಯ ಸುಮಾರು ಐನೂರು ಕ್ಷಿಪಣಿಗಳನ್ನು ಎರಡು ಸಾವಿರದ ಹತ್ತರಲ್ಲಿ ತನ್ನ ಬ್ಲಾಕ್ ಫಿಫ್ಟಿ ಟು ಎಫ್ ಸಿಕ್ಸ್ಟೀನ್ಗಳ ಜೊತೆ ಪಡೆದಿದೆ. ಈ ಹೊಸ ಅಭಿವೃದ್ಧಿ ಇತ್ತೀಚಿನ ಭಾರತ ಪಾಕಿಸ್ತಾನ ನಾಲ್ಕು ದಿನಗಳ ಯುದ್ಧ ಘರ್ಷಣೆಯ ನಂತರ ಅಮೆರಿಕ ಪಾಕಿಸ್ತಾನ ಸಂಬಂಧಗಳು ಶಾಂತವಾಗುತ್ತಿರುವ ಸಮಯದಲ್ಲಿ ನಡೆದಿದೆ ಎಂದು ವಿಶ್ಲೇಷಕರು ತಿಳಿಸಿದ್ದಾರೆ. ಪಾಕಿಸ್ತಾನವು ಈ ಸಂಘರ್ಷದ ಬಳಿಕ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಧ್ಯಸ್ಥಿಕೆಗೆ ಧನ್ಯವಾದ ಸಲ್ಲಿಸಿ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡುವಂತೆ ಸಹ ಸೂಚಿಸಿತ್ತು.
ಬಾಂಗ್ಲಾದೇಶ ತನ್ನ ವಾಯುಪಡೆಯನ್ನು ಆಧುನೀಕರಣಗೊಳಿಸಲು ಹಾಗೂ ರಾಷ್ಟ್ರೀಯ ರಕ್ಷಣಾ ಸಾಮರ್ಥ್ಯವನ್ನು ಬಲಪಡಿಸಲು ಚೀನಾದಿಂದ ಇಪ್ಪತ್ತು ಜೆ ಟೆನ್ ಸಿಇ ಯುದ್ಧವಿಮಾನಗಳನ್ನು ಖರೀದಿಸಲು ಯೋಜಿಸಿದೆ ಎಂದು ವರದಿಗಳು ಹೇಳುತ್ತಿವೆ. ಈ ಒಪ್ಪಂದದ ಅಂದಾಜು ಮೌಲ್ಯ ಸುಮಾರು ಎರಡು ಪಾಯಿಂಟ್ ಎರಡು ಬಿಲಿಯನ್ ಅಮೆರಿಕನ್ ಡಾಲರ್ಗಳು, ಅಂದರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು ಹದಿನೆಂಟು ಸಾವಿರ ಕೋಟಿ ರು ಆಗುತ್ತದೆ. ಒಪ್ಪಂದದಲ್ಲಿ ಕೇವಲ ಯುದ್ಧವಿಮಾನಗಳಷ್ಟೇ ಅಲ್ಲ, ಪೈಲಟ್ಗಳ ತರಬೇತಿ, ನಿರ್ವಹಣೆ, ಉಪಕರಣಗಳು ಹಾಗೂ ಇತರೆ ಅಗತ್ಯ ವೆಚ್ಚಗಳನ್ನು ಒಳಗೊಂಡಿವೆ. ಈ ಯುದ್ಧವಿಮಾನಗಳ ವಿತರಣೆಯನ್ನು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೇಳರ ನಡುವೆ ಪೂರ್ಣಗೊಳಿಸುವ ಸಾಧ್ಯತೆ ಇದೆ.
ಈ ಯೋಜನೆಯಡಿ ಬಾಂಗ್ಲಾದೇಶ ಸರ್ಕಾರ ಎರಡು ಸಾವಿರದ ಮೂವತ್ತಾರರವರೆಗೆ ಹತ್ತು ಹಣಕಾಸು ವರ್ಷಗಳಲ್ಲಿ ಪಾವತಿ ಮಾಡುವ ರೀತಿಯಲ್ಲಿ ಹಣಕಾಸು ಯೋಜನೆಯನ್ನು ರೂಪಿಸಿದೆ ಎಂದು the business standard ಪತ್ರಿಕೆ ವರದಿ ಮಾಡಿದೆ. ಆದರೆ ಸರ್ಕಾರದ ಅಧಿಕೃತ ಪ್ರಕಟಣೆ ಇನ್ನೂ ಬಂದಿಲ್ಲ. ಹಣಕಾಸು ಸಲಹೆಗಾರ ಸಲೇಹುದ್ದೀನ್ ಅಹಮದ್ ಅವರು ಮಾಧ್ಯಮಗಳ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡುತ್ತಾ, ನನಗೆ ವಿಷಯ ಗೊತ್ತಿದ್ದರೂ ಅದನ್ನೆಲ್ಲ ಹೇಳಲೇಬೇಕು ಅನ್ನೋದಿಲ್ಲ ಎಂದು ಹೇಳಿದ್ದಾರೆ. ವರದಿಗಳ ಪ್ರಕಾರ ಜೆ ಟೆನ್ ಸಿಇ ಎನ್ನುವುದು ಚೀನಾದ ವಾಯುಪಡೆ ಬಳಸುವ ಜೆ ಟೆನ್ ಸಿಇ ಯುದ್ಧವಿಮಾನದ ರಫ್ತು ಆವೃತ್ತಿಯಾಗಿದೆ. ಈ ವಿಮಾನವನ್ನು ಈಗಾಗಲೇ ಪಾಕಿಸ್ತಾನದ ವಾಯುಪಡೆ ಸಹ ಬಳಸುತ್ತಿದೆ ಎಂದು ಹೇಳಲಾಗಿದ್ದು, ಭಾರತದ ವಿರುದ್ಧದ ನಾಲ್ಕು ದಿನಗಳ ಆಪರೇಷನ್ ಸಿಂಧೂರ್ ಸೀಮಿತ ಸಂಘರ್ಷದ ವೇಳೆಯಲ್ಲೂ ಅದು ಉಪಯೋಗಿಸಲಾಯಿತೆಂಬ ವರದಿಗಳು ಹೊರಬಿದ್ದಿವೆ. ಈ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ವೇಳೆ ಭಾರತ ಪಾಕಿಸ್ತಾನದ ಒಟ್ಟು ಐದು ವಿಮಾನಗಳನ್ನು, ಒಂದು ಎಲಿಂಟ್ ಅಥವಾ ಎಇ ಡಬ್ಲ್ಯೂ ಅಂಡ್ ಸಿ ಮತ್ತು ಅಮೆರಿಕ ನಿರ್ಮಿತ ಎಫ್ ಸಿಕ್ಸ್ಟೀನ್ ಯುದ್ಧವಿಮಾನಗಳನ್ನು ಸೇರಿದಂತೆ ನಾಶಪಡಿಸಿತ್ತು. ಮೊಹಮ್ಮದ್ ಯೂನುಸ್ ಈ ವರ್ಷ ಮಾರ್ಚ್ನಲ್ಲಿ ನೀಡಿದ ಚೀನಾ ಭೇಟಿಯ ವೇಳೆ ಯುದ್ಧ ವಿಮಾನಗಳ ಖರೀದಿಯ ಬಗ್ಗೆ ಚರ್ಚಿಸಿದ್ದರು. ಅದಕ್ಕೆ ಚೀನಾ ಸರ್ಕಾರ ಕೂಡ ಧನಾತ್ಮಕ ಪ್ರತಿಕ್ರಿಯೆ ನೀಡಿದೆ. ಯೂನುಸ್ ಕಚೇರಿಯ ಅಂದಾಜಿನ ಪ್ರಕಾರ ಒಂದು ಜೆ ಟೆನ್ ಸಿಇ ಯುದ್ಧ ವಿಮಾನದ ಮೂಲ ಬೆಲೆ ಸುಮಾರು ಅರವತ್ತು ಮಿಲಿಯನ್ ಡಾಲರ್, ಅಂದರೆ ಸುಮಾರು ಐನೂರು ಕೋಟಿ ರು ಆಗಿದ್ದು, ಸಂಪೂರ್ಣ ಇಪ್ಪತ್ತು ವಿಮಾನಗಳ ಬೆಲೆ ಒಂದು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಆಗಿದೆ.
ತರಬೇತಿ, ಉಪಕರಣ ಮತ್ತು ಸಾರಿಗೆ ವೆಚ್ಚ ಸೇರಿ ಸುಮಾರು ಎಂಟುನೂರ ಇಪ್ಪತ್ತು ಮಿಲಿಯನ್ ಡಾಲರ್ ಹೆಚ್ಚುವರಿ ಆಗುತ್ತದೆ. ವಿಮಾ, ತೆರಿಗೆ ಮತ್ತು ಇತರೆ ಖರ್ಚುಗಳನ್ನು ಸೇರಿಸಿದಾಗ ಒಟ್ಟು ಮೊತ್ತ ಎರಡು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಆಗುತ್ತದೆ ಎಂದು ವರದಿ ಹೇಳುತ್ತದೆ. ಬಾಂಗ್ಲಾದೇಶದ ಭದ್ರತಾ ವಿಶ್ಲೇಷಕ ನಿವೃತ್ತ major general A N M Muniruzzaman ಅವರು Bangladesh Institute of Peace and Security Studies ಸಂಸ್ಥೆಯ ಮುಖ್ಯಸ್ಥರಾಗಿದ್ದು, ಬಾಂಗ್ಲಾದೇಶದ ವಾಯುಪಡೆ ಬಹುಕಾಲದಿಂದ ಹೊಸ ಯುದ್ಧವಿಮಾನಗಳನ್ನು ಖರೀದಿಸಲು ಯೋಜನೆ ರೂಪಿಸುತ್ತಿದೆ ಎಂದು ಹೇಳಿದ್ದಾರೆ. ಆದರೆ ಅವರು, ಇದು ಇನ್ನೂ ಮೌಲ್ಯಮಾಪನ ಹಂತದಲ್ಲಿದೆ. ಪ್ರಪಂಚದಲ್ಲಿ ಹೊಸ ಜಿಯೋಪಾಲಿಟಿಕಲ್ ವಿಭಾಗಗಳು ಉಂಟಾಗಿವೆ. ಹಾಗಾಗಿ ಯಾವ ದೇಶದಿಂದ ಯುದ್ಧವಿಮಾನವನ್ನು ಖರೀದಿಸುತ್ತೇವೆ ಎಂಬುದಕ್ಕೂ ಭೌಗೋಳಿಕ ರಾಜಕೀಯ ಪರಿಣಾಮಗಳನ್ನು ಪರಿಗಣಿಸಬೇಕು ಎಂದು ಎಚ್ಚರಿಸಿದ್ದಾರೆ. ಪ್ರಸ್ತುತ war power Bangladesh dot com ಪ್ರಕಾರ ಬಾಂಗ್ಲಾದೇಶದ ವಾಯುಪಡೆಯಲ್ಲಿ ಒಟ್ಟು ಇನ್ನೂರ ಹನ್ನೆರಡು ವಿಮಾನಗಳು ಇವೆ.
ಅದರಲ್ಲಿ ನಲವತ್ನಾಲ್ಕು ಯುದ್ಧ ವಿಮಾನಗಳು ಮತ್ತು ಅವುಗಳಲ್ಲಿ ಮೂವತ್ತಾರು ಚೀನಾದ ಎಫ್ ಸೆವೆನ್ ಮಾದರಿಯವು. ಇದಲ್ಲದೆ ಕೆಲವು ರಷ್ಯಾದ Yak one thirty light attack ವಿಮಾನಗಳು ಕೂಡ ಬಳಕೆಯಲ್ಲಿವೆ. ಬಾಂಗ್ಲಾದೇಶದ ಈ ಹೊಸ ಖರೀದಿ ಯೋಜನೆ ದಕ್ಷಿಣ ಏಷ್ಯಾದ ವಾಯು ರಕ್ಷಣಾ ಸಮತೋಲನದಲ್ಲಿ ಹೊಸ ಚರ್ಚೆಗಳಿಗೆ ಕಾರಣವಾಗುತ್ತಿವೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.